ಹಾಯ್ ಫ್ರೆಂಡ್ಸ್, ಒಂದು snacks ರೆಸಿಪಿ ಹೇಳ್ತೀನಿ. ಚೆನ್ನಾಗಿರುತ್ತೆ, ಡಯಟ್ ಮಾಡೋರ್ಗೂ ಎಲ್ಲ ಯೂಸ್ ಆಗುತ್ತೆ. ಅದನ್ನು ಈಸಿಯಾಗಿ ಮಾಡ್ಕೋಬೋದು. ಇದು ನೆನೆಸಿರೋ ಕಡಲೆಕಾಳನ್ನು ಬೇಯಿಸ್ಕೊಂಡಿದ್ದೀನಿ. ಒಂದು 3 ವಿಷಲ್ ಹಾಕಿ ಬೇಯಿಸ್ಕೊಂಡಿದ್ದೀನಿ ಕಡಲೆಕಾಳು ಮತ್ತು ಇದು ಪೀನಟ್ಟು, ಶೇಂಗಾ ಬೀಜನ ರಾತ್ರಿ ನೆನೆಸ್ಬಿಟ್ಟು 3 ವಿಸಲ್ ಹಾಕಿ ಬೇಯಿಸ್ಕೊಂಡಿದ್ದೀನಿ. ಆಮೇಲೆ ಸಾಲ್ಟು, ಈರುಳ್ಳಿ, ಆಯಿಲು, ಆಮೇಲೆ ಬೆಲ್ಲ, ಆಮೇಲೆ ಹುಣಸೆಹಣ್ಣು, ಆಮೇಲೆ 2 ಸ್ಪೂನ್ ಖಾರ, ಆಮೇಲೆ 1 ಚಿಟಿಕೆ ಅರಿಶಿನ, ಸಾಸಿವೆ, ಜೀರಿಗೆ, ಇಷ್ಟೆಲ್ಲ ಬೇಕಾಗುತ್ತೆ. ಫಸ್ಟು ಸ್ವಲ್ಪ ಆಯಿಲ್ ಹಾಕೋಬೇಕು. ಸ್ವಲ್ಪ ಸಾಸಿವೆ ಹಾಕ್ಕೋಬೇಕು, ಸ್ವಲ್ಪ ಜೀರಿಗೆ, ಈರುಳ್ಳಿ ಹಾಕೋಬೇಕು. ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಫ್ರೈ ಆಗೋಕ್ಕೆ ಸಾಲ್ಟ್ ಹಾಕಿದ್ದೀನಿ ಸ್ವಲ್ಪ, ಅದು ಬೇಗ ಫ್ರೈ ಆಗುತ್ತೆ ಈರುಳ್ಳಿ. ಅದು ಒಂದು ಸ್ವಲ್ಪ ಫ್ರೈ ಆದಮೇಲೆ ಹುಣಸೆ ರಸ ಹಾಕೋಬೇಕು. ಇದು ನೆನೆಸಿಟ್ಟಿರೋ ಹುಣಸೆಹಣ್ಣು ಹಾಕೋಬೇಕು. ಆಮೇಲೆ ಸ್ವಲ್ಪ ಬೆಲ್ಲ ಹಾಕೋಬೇಕು, ಆರ್ಗ್ಯಾನಿಕ್ ಬೆಲ್ಲ ಇದೆ ಇದು. ಆಮೇಲೆ ಇದು ಕಡಲೆಕಾಳು, ಬೇಯಿಸ್ಕೊಂಡಿರೋ ಕಡಲೆಕಾಳು ಹಾಕೋಬೇಕು. ಆಮೇಲೆ ಮಸಾಲೆ ಖಾರ ಹಾಕಬೇಕು ಸ್ವಲ್ಪ, 2 ಸ್ಪೂನು. ಆಮೇಲೆ ಸ್ವಲ್ಪ ಸಾಲ್ಟ್ ಹಾಕೋಬೇಕು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಸಾಲ್ಟ್ ಹಾಕ್ಕೊಳ್ಳಿ. ಆಮೇಲೆ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ. ಡಯಟ್ ಮಾಡೋರೆಲ್ಲ ಮಾಡ್ಕೋಬೋದು, ಮಾಡ್ಕೊಳ್ಳಿ ಆಯಿತಾ. ಕಡಲೆಕಾಳು snacks ಇದು. ಈವ್ನಿಂಗ್ ಮಾಡ್ಕೋಬೋದು, ಇಲ್ಲಾಂದರೆ ಬೆಳಗ್ಗೆ ಮಾರ್ನಿಂಗ್ ತಿಂಡಿಗೆ ಮಾಡ್ಕೋಬೋದು. ಎಲ್ಲದಕ್ಕೂ ಯೂಸ್ ಆಗುತ್ತೆ snacks. ಆಮೇಲೆ ಚಪಾತಿ ಜೋಡಿ, ಆಮೇಲೆ ಅನ್ನಕ್ಕೆ ಎಲ್ಲಕ್ಕೂ ಯೂಸ್ ಆಗುತ್ತೆ ಆಯಿತಾ. ಈ ಥರ ಆಗುತ್ತೆ. ಓಕೆ, ನೋಡಿ, ಡಯಟ್ ಮಾಡೋರಿಗೆಲ್ಲ ಯೂಸ್ ಆಗುತ್ತೆ.